ಮಲೆನಾಡು ಗಿಡ್ಡ ಹೌದು, ಆದರೂ ಕೂಡ ಆರಾಮಾಗಿ ಮೇಯ್ತದೆ, ಎಲ್ಲ ಕಡೆ ತಿರುಗಾಡ್ತದೆ, ಮೂರು ಕಾಲಿನಲ್ಲಿ ಜೀವನ ನಡೆಸ್ಕೊಂಡು ಬಂದಿದೆ.
ಹ್ಞೂ
ಇದಕ್ಕೆ ಹೆಚ್ಚಿನ ಆಹಾರ ಬೇಕಾಗುವುದಿಲ್ಲ ಪಾಪ. ಮತ್ತೆ ಇದನ್ನು ಹುಟ್ಟಿದಾಗ ತೊಟ್ಲೆಲ್ಲ ಹಾಕಿ ತೂಗಿದ್ವಿ ಅಂತ. ಇದು ಇದಕ್ಕೆ ಗೌರವಾಧ್ಯಕ್ಷರಾದ ಶ್ರೀಮತಿ ಭಾರತಿ ಪಾಟೀಲ್ ಅವರು ಹೆಸರಿಟ್ಟಿದ್ದಾರೆ ಪಂತ ಅಂತೇಳಿ.
ಓ,
ಇವನ ಹೆಸರು ಪಂತ. ಹೊಡೆದಾಟಕ್ಕೆ ನಿಂತರೆ ಗೋಶಾಲೆ ಎಲ್ಲ ಎತ್ತನ್ನು ಮಣಿಸ್ಬೋದು, ಅಷ್ಟು ಪಂಟ ಇದ್ದಾನೆ, ಹೆಸರು ಪಂತ.
ಪಂಟನೇವ. ಹ್ಞೂ ಹ್ಞೂ
ಕಳೆದ ಹದಿನೈದು ವರ್ಷದಿಂದ ಗೋಶಾಲೆಯಲ್ಲಿ ನಮ್ಮೊಂದಿಗೆ ಇದ್ದಂಥ ಆಕಳು ಇವತ್ತಿನವರೆಗೂ ಒಂದು ಸಣ್ಣ ಕಾಯಿಲೆಗೂ ತುತ್ತಾಗದೆ ಅತ್ಯಂತ ರೋಗ ನಿರೋಧಕ ಶಕ್ತಿಯಿಂದ ಮತ್ತೆ ಸ್ವಾವಲಂಬಿಯಾಗಿ ಪ್ರತಿನಿತ್ಯ ಬೆಟ್ಟಕ್ಕೋಗಿ ಮಿನ್ಕೊ ಬರ್ತಿತ್ತು. ಅಂತಹ ಒಂದು ದುಡಿಮೆ ಹೆಸರಾದಂತಹ ಆಕಳು ಇವತ್ತು ಕ್ಯಾನ್ಸರ್ನಿಂದ ಬಳಲ್ತಾ ಇದೆ.
ಹ್ಞೂ ಕರೆಕ್ಟ್
ಇಲ್ಲಿಯ ಪ್ರತಿ ಮಣ್ಣಿನ ಪ್ರತಿ ಮಣ್ಣಿನ ಕೆಳಗೂ ಕೂಡ ಗೋವಿನ ಎಲುಬು ಸಿಗ್ತದೆ.
ಅಲ್ವಾ?
ಅಷ್ಟು ಗೋವುಗಳನ್ನು ನಾವು ರಕ್ಷಣೆ ಮಾಡಿ ಕಡೆಗೆ ಗೋವಿನ ಕೊನೆಯ ಹಂತ ಈ ಮಣ್ಣಿನಲ್ಲಾಗಿದೆ.
ಹಾಂ, ಇದು ಯಾವ್ದನ?
ಇದು ಅಮೃತ ಮಹಲು ಮತ್ತೆ ಮಲೆನಾಡು ಗಿಡ್ಡ ಮಿಕ್ಸ್ ಆದಂತಹ ಆಕಳು ಇದು. ಇದನ್ನು ಕೂಡ ಸಾಕ್ಲಿಕ್ಕಾಗೋದಿಲ್ಲ, ನಮ್ಮ ಹತ್ರ ಮೇಂಟೈನ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ತಂದುಬಿಟ್ಟಿದ್ದಾರೆ.
ಭಾಳ ಒಂದು ಮನೆ
ಈಗ ನಾವು ಇಲ್ಲಿ ಸಾಕ್ತಾ ಇದ್ದೇವೆ.
ಹಾಲು ಕೊಡುತ್ತಾ ಇದು?
ಹಾಲು ಕೊಡ್ತದೆ, ಈಗ ಗಬ್ಬ ಇದೆ ಅದು.
ಹಾಂ ಹಾಂ
ಹಾಗೆ ಇದು ರಾಣಿ ಅಂತ ಹೇಳ್ತೇವೆ ನಾವು.
ಹಾಂ
ಭಾಳ ಒಂದು ಗೋಶಾಲೆ ಪ್ರಾರಂಭ ಇದ್ದಾಗಿಂದ ಭಾಳ ಸಭ್ಯ ಇದ್ದಂಥ ಆಕಳು ಇದು.
ಹ್ಞೂ ಹ್ಞೂ
ರಾಣಿ ಅಂದರೆ ರಾಣಿಯಾಗೇ ಇದ್ಲು. ಈಗ ಜೀವನದಲ್ಲಿ ತುಂಬ ಸೊರಗಿದೆ, ದೇಹ ಬಡಕಲಾಗ್ತಾ ಇದೆ.
ಹ್ಞೂ ಅದು ವಯಸ್ಸಾಗಿದೆ ವಯಸ್ಸಾಗಿದೆ.
ಆಹಾರ ಕೂಡ ನೋಡಿ, ಇದು ನೋಡಿ,
ಹಾಂ,
ಆಹಾರ ತಿನ್ಲಿಕ್ಕೆ ಆಗ್ತಾ ಇಲ್ಲ. ಇಂತಹ ಗೋಗಳನ್ನು ನಾವು ಬಹಳಷ್ಟು ಕಾಣ್ತೇವೆ ಇಲ್ಲಿ ನಮ್ಮ ಗೋಶಾಲೆಯಲ್ಲಿ.
ಅಂದರೆ ಹಲ್ಲಿಲ್ಲ ಕಾಣುತ್ತೆ.
ಅಂದರೆ ಜಗದು ಜಗದು ಹಲ್ಲು ಇರೋದಿಲ್ಲ. ಮನುಷ್ಯರಿಗೆ ಹೇಗೆ ಈಗ ಕಡಲೆ ಕೊಟ್ಟರೆ ಜಗಲಿಕ್ಕೆ ಆಗೋದಿಲ್ವ, ಹಾಗೆ ಹುಲ್ಲಿನ ಶಿಂಬೆ ಶಿಂಬೆಯಾಗಿ ಬೀಳ್ತದೆ.
ಹಾಂ ಹೌದು,
ಆಹಾರ ಕೂಡ ಅವರಿಗೆ ಪೂರ್ತಿ ತಗೊಳ್ಳಿಕ್ಕೆ ಆಗೋದಿಲ್ಲ ವಯಸ್ಸಿನ ಕಾರಣದಿಂದ.
ಅಂದರೆ ಅದರ ವಯಸ್ಸಿನ ಕಾರಣ ಇರ್ಬೇಕು. ಹಾಂ
ಇದು ವಿಶೇಷವಾದ ಗೀರೆತ್ತು.
ಹ್ಞೂ
ಹೇಗೆ ವಿಶೇಷತೆ ಅಂದರೆ ಈ ಚರ್ ಚರ್ಮದಿಂದ ಜೇನುತುಪ್ಪದ ಪರಿಮಳ ಇದೆ.
ಪರಿಮಳ ಇದೆ, ಪರಿಮಳ ಪರಿಮಳ ಇದೆ.
ಈಗ ಎತ್ತೆ ಹಾಗೆ ಇಲ್ಲೊಂದು ಎರಡು ಅಂದ್ರೆ ಮೂರು ಎತ್ತಿದೆ, ಅದರ ಚರ್ಮದಿಂದ ಜೇನುತುಪ್ಪದ ಪರಿಮಳ ಬರ್ತದೆ.
ಹ್ಞೂ
ಹೀಗೆ ಒಂದ್ಸಲ ಮುಟ್ಟಿ ಇದರ ಸ್ಮೆಲ್ ಮಾಡಿದ್ರೆ,
ಅಲ್ಲ ಭಾಳ ಹೌದ್ರಿ,
ಇದನ್ನು ಮುಟ್ಟಿ ಆ ವಾಸನೆಯನ್ನು ತಗೊಂಡ್ರೆ ಜೇನುತುಪ್ಪದ ಪರಿಮಳ ಬರ್ತದೆ ಇದು.
ಹೌದು, ಪರಿಮಳ ಪರಿಮಳ.
ಹಾಗೆ ಇದು ಈ ಆಕಳು ಕರು ಹಾಕುವಾಗ ಗರ್ಭಕೋಶ ಹೊರಗೆ ಬರ್ತದೆ. ಗರ್ಭಕೋಶದ ಪ್ರಾಬ್ಲಮ್ ಇದೆ ಇದು.
ಹ್ಞೂ
ಇದಕ್ಕೆ ಟ್ರೀಟ್ಮೆಂಟ್ ಮಾಡಿದ್ದೇವೆ, ಆದರೂ ಕೂಡ ಆಗ್ತಾ ಇಲ್ಲ.
ಅದಕ್ಕಾಗಿ ಗರ್ಭ ಧರಿಸುವಂಗಿಲ್ಲ ಇದು.
ಗರ್ಭ ಧರಿಸುವ ಹಾಗಿಲ್ಲ. ಮತ್ತೆ ಆ ಗರ್ಭದ ಟೈಮಲ್ಲಿ ಋತುಭೇದ ಋತು ಅಂತ ಹೇಳ್ತೀವಲ್ಲ, ಆ ಸಮಯದಲ್ಲಿ ಗರ್ಭಕೋಶ ಹೊರಗೆ ಬರ್ತದೆ.
ಅಯ್ಯೋ,
ನಾವು ಅದನ್ನು ನೋಡ್ತಾ ಇರಬೇಕು ಇಪ್ಪತ್ತೊಂದು ದಿವಸಕ್ಕೊಂದ್ಸಲ. ಬೇಕಾದ್ರೆ ಮಧ್ಯರಾತ್ರಿ ಬರ್ಬೋದು, ಯಾವ ಸಮಯದಲ್ಲಿ ಬರ್ತದೆ ಅಂತ ಗೊತ್ತಾಗೋದಿಲ್ಲ.
ಮತ್ತೆ ಒಳಗೆ ಹಾಕ್ಬೇಕದು.
ಅದನ್ನು ಒಳಗೆ ಹಾಕಬೇಕು. ಹಾಗಾಗಿ ಬಹಳ ಕಷ್ಟ ಇದು.
ಅದನ್ನು ನೀವು ಅಷ್ಟು ಚಂದ ಮೇಂಟೈನ್ ಮಾಡಿದ್ರಲ್ಲ.
ಹೌದು ಹೌದು. ಇದು ಬಿಡಿ.
ಹ್ಞೂ
ಇದು ನೋಡಿ, ಮೂರು ಕಾಲಿನಲ್ಲಿ ಜೀವನ ನಡೆಸ್ತಾ ಇದೆ.
ಹಾಂ
ಇಲ್ಲಿ ಬಂದು ಒಂದು ಹತ್ತು ವರ್ಷ ಆಯಿತು.
ಹ್ಞೂ
ಹೈವೇ ಸೈಡ್ ಕುಮಟಾ ಹೆದ್ದಾರಿಯಲ್ಲಿ ಆಕ್ಸಿಡೆಂಟ್ ಆದಂಥದ್ದು.
ಹ್ಞೂ
ಗೋರಕ್ಷಕರು ಇಲ್ಲಿ ತಂದು ಬಿಡ್ತಾರೆ.
ಹ್ಞೂ ಆ ಕಡೆಯಿಂದ ಕ್ಲೋಸ್ ತಗೊಳ್ಳಿ.
ನೆಕ್ಸ್ಟ್ ಮುಂದಿನ
ಹ್ಞೂ
ಅದರ ಮುಂದಿನ ಜೀವನದ ಜವಾಬ್ದಾರಿ ನಮ್ಮ ಮೇಲೆ ಇರ್ತದೆ. ಹಾಗಾಗಿ ಇದು ಮೂರೇ ಕಾಲ ನೋಡಿ, ಮಲೆನಾಡು ಗಿಡ್ಡ ಹೌದು, ಆದರೂ ಕೂಡ ಆರಾಮಾಗಿ ಮೇಯ್ತದೆ, ಎಲ್ಲ ಕಡೆ ತಿರುಗಾಡ್ತದೆ, ಮೂರು ಕಾಲಿನಲ್ಲಿ ಜೀವನ ನಡೆಸ್ಕೊಂಡು ಬಂದಿದೆ.
ಇದು ನಮ್ಮ ಇದಲ್ವ ಮಲ್ನಾಡು ಗಿಡ್ಡ. ಹ್ಞೂ
ಇದಕ್ಕೆ ಹೆಚ್ಚಿನ ಆಹಾರ ಬೇಕಾಗುವುದಿಲ್ಲ ಪಾಪ.
ಹ್ಞೂ
ಹಾಗೆ ಇದು ಇದೆಲ್ಲ ಒಂದೇ ವಾಹನದಲ್ಲಿ ಹಿಡಿದಿರುವಂಥದ್ದು.
ಹ್ಞೂ ಹ್ಞೂ
ಇದು ಕೂಡ
ಹಾಂ, ದೇಸಿ ತಳಿ ಇದು.
ದೇಶಿ ತಳಿ, ಒಂದು ಇಪ್ಪತ್ತೈದು ವರ್ಷ ಆಗಿರ್ಬೋದು,
ಹ್ಞೂ ಹ್ಞೂ
ಒಂದೇ ವಾಹನದಲ್ಲಿ ಬಂದಿರುವಂಥದ್ದು ಇದೆಲ್ಲ. ಹಾಗೆ ಮುಂದೆ ಹೋಗುವ, ಅಲ್ಲಿ ಕಡಿಲಿಕ್ಕೆ ಹೋಗಿ ಎಲ್ಲ ಕಸಾಯಖಾನೆ ಹೋಗಿತ್ತು ಹೌದು.
ಎಲ್ಲ ಇದಕ್ಕೋದ ಹೋಗುವಂಥದ್ದು. ಹ್ಞೂ
ಹಾಗೆ ಹಾಗೆ ಮುಂದೆ ಹೋಗೋಣ.
ಮೇಲೆ ಹತ್ಬೋದ?
ಹಾಂ, ಗೋವಿನ ಮತ್ತೊಂದು ಕರುಣಾಜನಕಿಯನ್ನು ನಾವೀಗ ನಿಮಗೆ ತಿಳಿಸ್ತಾ ಇದ್ದೇವೆ. ಇದು ಕುಮಟಾದಲ್ಲಿ, ಕುಮಟಾ ಅಂದರೆ ಕುಮಟಾದಿಂದ ಒಂದು ಹತ್ತು ಕಿಲೋಮೀಟರ್ ದೂರದ ಹೆದ್ದಾರಿ ಪಕ್ಕ ಅಪಘಾತಕ್ಕೀಡಾಗಿ ಇದು ಗರ್ಭವತಿಯಾದಂಥ ಆಕಳಾಗಿತ್ತು.
ಹಾಂ
ಆಗ ಗರ್ಭ ಧರಿಸಿದ ಆಕಳು ಇಲ್ಲಿ ಬಂದ ನಂತರ ಈಗ ಕರ ಹಾಕಿದೆ, ಜೀವ ಉಳಿದಿದ್ದೇ ದೊಡ್ಡದು.
ಹಾಂ, ಇವರು ಆ ಕರ.
ಹಾಂ, ವಾಹನದ ವೇಗ ಹೇಗಿತ್ತಂದರೆ ಕೊಟ್ಟ ಹೊಡೆತಕ್ಕೆ ಅದು ಕಾಲೇ ಹೋಗಿತ್ತು.
ಹ್ಞೂ ನೋಡಿ, ಪಾರ್ಶ್ವ ಹೋಗಿದೆ. ಹ್ಞೂ ಈ ಭಾಗ ಅಯ್ಯೋ ಅಯ್ಯೋ ತೆಗೆರ್ತದೆ.
ಈ ಕಾಲಿನ ಈ ಭಾಗ, ಹೌದು ಹೌದು ಹೌದು, ಕಾಲಿನ ಆ ಭಾಗ ಹೊಡೆತ ಬಿದ್ದು ಕಾಲು ಹೋಗಿತ್ತು. ಇಲ್ಲಿ ನಾಟಿ ಔಷಧಿ ಮೂಲಕ ಅದನ್ನು ಸರಿ ಮಾಡಿಸಿ ಈಗ ಒಂದು ಕರ ಹಾಕಿದೆ ನೋಡಿ.
ಹ್ಞೂ
ಕರ ಎಷ್ಟು ಮುದ್ದಾಗಿದೆ ನೋಡಿ ಅದು.
ಈ ಈ ಕರನಾ?
ಆ ಕರ ಕೆಂಪು ಕರ, ಹೌದು.
ಹ್ಞೂ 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 ನಡ, ಹೋಗು ಹೋಗು ಹೋಗು.
ತಾಯಿ ಜೊತೆನೇ ಇರ್ತದೆ. ಅಷ್ಟು ಹಾಲು ಅದು ಕರಕ್ಕೆ ಬಿಡ್ತೇವೆ ನಾವು, ಹಾಲು ಕರೆಯೋದಿಲ್ಲ.
ಅರೆ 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 ಅರೆ, ಕೆಂಪು ಕರ.
ಇಲ್ಲಿ ಬಂದವರೆಲ್ಲ ಕೇಳುವ ಎಷ್ಟು ಹಾಲು ಕೊಡ್ತಾರೆ ಇಲ್ಲಿ, ಇಷ್ಟೆಲ್ಲ ದನ ಇದೆಯಲ್ಲ ಅಂತ ಕೇಳ್ತಾರೆ.
ಹಾಂ
ಆದರೆ ಇಲ್ಲಿ ಹಾಲಿನ ಉದ್ದೇಶ ಇಲ್ಲ.
ಹಾಂ
ಐದರಿಂದ ಆರು ಲೀಟ್ರ್ ಹಾಲಾಗ್ತದೆ ಕರಕ್ಕೆ ಹೆಚ್ಚಾಗದ ಹಾಗೆ.
ಹಾಂ
ಈ ಮಲೆನಾಡು ಗಿಡ್ಡದನ್ನು ನಾವು ಕರಕ್ಕೆ ಬಿಡ್ತೇವೆ, ಕರಕ್ಕೆ ಬಿಡ್ತೇವೆ.
ಹಾಂ, ಕರೆಯುವುದಿಲ್ಲ.
ಮತ್ತು ಜನರು ತಂದು ಬಿಟ್ಟಂಥ ಆಕಳು ಕೆಲವಿದೆ, ಅದು ತಾ ಕರಕ್ಕೆ ಸಾಕಾಗುವಷ್ಟು ಹಾಲಿರೋದಿಲ್ಲ, ಅಂಥ ಆಕಳುಗಳನ್ನು ಇಲ್ಲಿ ತಂದು ಬಿಡ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ನಾವು ಬೇರೆ ಹಾಲನ್ನು ಕುಡಿಸಿ ಶುರು ಅದನ್ನು ಬೆಳೆಸ್ತೇವೆ.
ಹ್ಞೂ
ಇದು ಗೀರ್ ತಳಿಯ ಎತ್ತು. ಇದನ್ನು ನೆಕ್ಸ್ಟು ಬೀಜದ ತಳಿಯಾಗಿ ತಳಿ ಸಂವರ್ಧನೆಗೆ ಬಳಸಬೇಕಂತೇಳಿ ಇದನ್ನು ಸಾಕ್ತಾ ಇದ್ದೇವೆ.
ಹ್ಞೂ ಹ್ಞೂ
ಇದರ ಹೆಸರು ಮಾಬುಲು ಅಂತೇಳಿ.
ಹ್ಞೂ
ಶ್ರೀ ಗುರುಗಳು ಪೀಠದಲ್ಲಿ ಕೂತಾಗ ಆ ಪೀಠ ಹತ್ತಿ ಗುರುಗಳ ಕುತ್ತಿಗೆಯಲ್ಲಿರುವ ತುಳಸಿ ಮಾಲೆಯನ್ನು ತಿಂದಿದೆ. ಅಷ್ಟು ಸಭ್ಯ, ಗುರುಗಳಿಗೆ ಅಷ್ಟು ಪ್ರೀತಿ, ಅಷ್ಟು ಸಭ್ಯ ಆದಂಥ ಎತ್ತಿದು.
ಹೌದಾ?
ಹೆಸರು ಮಾಬುಲು ಅಂತೇಳಿ, ಗೋಕರ್ಣದಿಂದ ಬಂದದ್ರಿಂದ ಮಾಬುಲು ಅಂತ ಹೆಸರಿಟ್ಟಿದ್ದೇವೆ.
ಹಾಂ
ಇದೆಲ್ಲ ಹಳ್ಳಿಕಾರ್ ಕರುಗಳು, ಇಲ್ಲೇ ಹುಟ್ಟಿದಂಥ ಕರುಗಳಿದು.
ಹಾಂ, ಇಲ್ಲಿ ಇಲ್ಲಿ ಇಲ್ಲೇ ಹುಟ್ಟಿದ್ದ ಇದೆಲ್ಲ.
ಭಾಳ ಅಪರೂಪದ ಕರ, ಇಲ್ಲೇ ಹುಟ್ಟಿದ್ದು ಹೌದು.
ಹಾಂ
ಇದು ನೋಡಿ ಶ್ರೇಷ್ಠ ತಳಿ.
ಹ್ಞೂ
ಇನ್ನೊಂದು ಈ ಕವಲ ಬಣ್ಣ, ಈ ಗೋವಿನ ಬಣ್ಣದಲ್ಲಿ ಕವಲು ಬಣ್ಣ ಅಂದರೆ ಈ ಥರ ಸ್ವಲ್ಪ ಕಾಕಿ ಕಲರ್ ಇರ್ತದಲ್ಲ, ಈ ಕವಲು ಬಣ್ಣದ ಗೋವು ಶ್ರೇಷ್ಠ ಹೇಳುವಂಥದ್ದು ವೇದ ಹೇಳ್ತದೆ.
ಹ್ಞೂ ಹ್ಞೂ ಹೌದೌದು. ಹಾಂ,
ನಮಗೆ ಭಾರತೀಯ ಎಲ್ಲ ಬಣ್ಣಗಳು ಒಂದೇ, ಹಾಂ, ಎಲ್ಲವೂ ಶ್ರೇಷ್ಠವೇ.
ಅಲ್ಲ, ನಮಗೆಲ್ಲವೂ ಶ್ರೇಷ್ಠವೇ.
ಆದರೆ ವೇದದಲ್ಲಿ ಏನಿದೆ ಅಂದರೆ ಇಂದ್ರಲೋಕನಿಂದ ಭೂಲೋಕಕ್ಕೆ ಬಂದ ಆಕಳು ಕವಲಾಗಿತ್ತು ಅಂತೇಳಿ, ಈ ಬಣ್ಣದ ಇತ್ತು ಅಂತ.
ಹಾಂ,
ಹಾಗಾಗಿ ಕವಲು ಬಣ್ಣದ ಗೋವು ಅಂದರೆ ಶ್ರೇಷ್ಠ.
ಈಗ ನಮ್ಮಲ್ಲಿ ಮಲೆನಾಡು ಗಿಡ್ಡಲ್ಲೂ ಕೂಡ ಗೋಲ್ಡನ್ ಕಲರ್ ಭಾಳ ಶ್ರೇಷ್ಠ.
ಹಾಂ, ಅದೇ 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 ಕವಲು ಬಣ್ಣ ಅಂದರೆ ಅದೇ ನಾವು ಕವಲು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹೌದು.
ಇದು ಈ ಗೋಶಾಲೆಯಲ್ಲಿ ಹುಟ್ಟಿದಂತಹ ಗಂಡು ಕರ ಆಗಿತ್ತು.
ಹ್ಞೂ
ತಾಯಿ ಇಲ್ಲೇ ಇದ್ದಾಳೆ, ಮಲೆನಾಡು ಗಿಡ್ಡ.
ಎಲ್ಲಿ
ಮಲೆನಾಡು ಗಿಡ್ಡಕ್ಕೆ ಹಳ್ಳಿಕಾರ್ ಎತ್ತು ಕ್ರಾಸ್ ಆಗಿ ಹುಟ್ಟು ಹುಟ್ಟಿದಂತಹ ಎತ್ತು ಇದು.
ಕ್ರಾಸ್ ಆಗಿ. ಹ್ಞೂ
ಒಂದು ಮೂರರಿಂದ ನಾಲ್ಕು ವರ್ಷದ ಎತ್ತಿದು.
ಹಾಂ
ನಾವು ತಳಿ ಸಂವರ್ಧನೆಗೋಸ್ಕರನೇ ಇಟ್ಕೊಂಡಂಥ ಎತ್ತು, ಭಾಳ ದಷ್ಟಪುಷ್ಟವಾಗಿ. ಮತ್ತು ಇದನ್ನು ಹುಟ್ಟಿದಾಗ ತೊಟ್ಲೆಲ್ಲ ಹಾಕಿ ತೂಗಿದ್ವಿ ಅಂತ.
<laughs>
ಇದ ಇದಕ್ಕೆ ಗೌರವಾಧ್ಯಕ್ಷರಾದ ಶ್ರೀಮತಿ ಭಾರತಿ ಪಾಟೀಲ್ ಅವರು ಹೆಸರಿಟ್ಟಿದ್ದಾರೆ ಪಂತ ಅಂತೇಳಿ.
ಓ, ಹ್ಞೂ
ಇವನ ಹೆಸರು ಪಂತ. ಹೊಡೆದಾಟಕ್ಕೆ ನಿಂತರೆ ಗೋಶಾಲೆ ಎಲ್ಲ ಎತ್ತನ್ನು ಮಣಿಸ್ಬೋದು, ಅಷ್ಟು ಪಂಟ ಇದ್ದಾನೆ, ಹೆಸರು ಪಂತ.
ಪಂಟನೇವ. ಹ್ಞೂ ಹ್ಞೂ ಇದು ತ ಹ್ಞೂ
ಪಂತನ ತಾಯಿ ಇದು ಸಾಕ್ಲಿಕ್ಕಾಗದೆ ತಂದುಬಿಟ್ಟ ಆಕಳು ಇವತ್ತಿದೆ ಇಂಥ ಒಂದು ಮಗನನ್ನು ಕೊಟ್ಟಿದೆ ಗೋಶಾಲೆಗೆ.
ಹಾಂ, ಅಷ್ಟಲ್ದೇ ಎಷ್ಟು ದಷ್ಟಪುಷ್ಟವಾಗಿ ತಾ ಸಾಕಿದ್ರು ಮರೆಯ, ಎಷ್ಟು ಚಂದ ಇದೆ ಇದು.
ಹೌದು ಹೌದು ಹೌದು, ಕರೆ, ಹೌದು. ಭಾಳ ಪ್ರೀತಿ ಅಂದರೆ ತಾಯಿ ಜೊತೆನೇ ಬೆಳೆದಂತಹ ಮಗ ಅವನು, ತಾಯಿಯ ಪಕ್ಕದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಸಾಕ್ಲಿಕ್ಕಾಗದೆ ತಂದುಬಿಟ್ಟಿದ್ದು ಇದೆ ಆಕಳು.
ಹ್ಞೂ
ಹಾಗೆ
ಇದು ಬಹುಶಃ ನಿಮ್ದು ಅಲ್ಲಿ ತೋರಿಸಿದ್ರಲ್ಲಿ ಎರಡು.
ಹೌದು ಹೌದು, ಇದರ ತಾಯಿ ಅಲ್ಲೇ ಮುಂದ್ಗಡೆನೇ ಇದೆ, ಇಲ್ಲೇ ಹುಟ್ಟಿದಂತಹ ಕರ, ಗಂಡು ಕರ.
ಹಾಂ ಹ್ಞೂ
ಹಾಗೆ ಕೊನೆಯಲ್ಲಿ ಬನ್ನಿ,
ಹ್ಞೂ
ಇದು ನಮ್ಮ ಗೋಶಾಲೆಯ ಶ್ರೀಮತಿ.
ಹಾಂ,
ಈ ಶ್ರೀಮತಿ ಬ ಹೆಸರೇ ಅಂದರೆ ಈ ಬಿಳಿ ಬಣ್ಣದ ಆಕಳಾಗಿತ್ತು ಒಂದು ಟೈಮ್ನಲ್ಲಿ. ಬಿಳಿ ಬಣ್ಣದ ಬಿಳಿ ಅಂದರೆ ಶ್ವೇ ಒಂದು ಹೇಳಿದ್ನಲ್ಲ, ಕೈ ತೊಳ್ಕೊಂಡು ಮುಟ್ಟಬೇಕು ಅಂತ ಒಂದು ಬಿಳಿ ಇತ್ತು.
ಪಕ್ಕ ಬಿಳಿ. ಹಾಂ ಹ್ಞೂ
ಜನ ಬಂದವರೆಲ್ಲ ಕೇಳ್ತಾ ಇದ್ರು, ನಮಗೆ ಈ ಆಕಳು ಬೇಕು, ನಮಗೆ ಈ ಆಕಳು ಬೇಕು ಅಂತ ಹೇಳಿ. ಆದರೆ ನಾವು ಅದನ್ನು ತಳಿ ಸಂವರ್ಧನೆಗೋಸ್ಕರ ಇಟ್ಕೊಂಡ ಆಕಳಾಗಿದ್ದರಿಂದ ಅದನ್ನು ಯಾರಿಗೂ ಕೊಡಲಿಲ್ಲ.
ಹ್ಞೂ ಹ್ಞೂ
ಆದರೆ ನತದ್ರಷ್ಟ ಅಂದರೆ ಎರಡು ವರ್ಷದ ಹಿಂದೆ ಲಿಂಪಿಸ್ಗೆ ನಮ್ಮ ಮಹಾಮಾರಿ ಬಂತು, ದೇಶವ್ಯಾಪಿ ದೇಶವ್ಯಾಪಿ ಒಂದು ಲಕ್ಷಗಟ್ಟಲೆ ಗೋವುಗಳು ಹೋಗಿದೆ ಸರ್.
ಈ ಕೋವಿಡ್ನಂಥದ್ದೇ ಅದು ಮನುಷ್ಯರಿಗೆ ಕೋವಿಡ್.
ಆ ಲಿಂಪಿಸ್ಕಿನಲ್ಲಿ ಕೋ ಮನುಷ್ಯರಿಗೆ ಹೇಗೆ ಕೋವಿಡ್ ಬಂತೋ ಅದರ ಉತ್ತರ ಕಾಲದಲ್ಲಿ ಇದು ಬಂತು ಈ ಗೋವುಗಳಿಗೆ ಲಂಪಿಸ್ಕಿನ್ ಅಂತೇಳಿ.
ಹ್ಞೂ
ಅದರ ಲಕ್ಷಣ ಏನಂದರೆ ಈ ಥರ ಮೈಗೆಲ್ಲ ಮನುಷ್ಯರಿಗೆ ಹೇಗೆ ಸಿಡುಬಾಗ್ತದಲ್ಲ ಅದೇ ಥರದ ಗೋವಿಗೆ ಆಗುವಂಥದ್ದು ರೋಗ.
ಹ್ಞೂ ಹ್ಞೂ
ಮತ್ತು ಈ ಬರೀ ಇದೊಂದೇ ಅಲ್ಲ, ಈ ಮೈಗಂಟು ರೋಗದಲ್ಲಿ ಚರ್ಮಗಂಟು, ಈ ಮಂಡಿ ಇದೆಯಲ್ಲ, ಮಂಡಿ ಗಂಟು ಸ್ಟ್ರೇಟ್ ಆಗಿಬಿಡ್ತದೆ,
ಹ್ಞೂ ಅಯ್ಯಯ್ಯೋ, ಮಡ್ಚುದಿಲ್ಲ.
ಮಡಚೋದಿಲ್ಲ, ಮಲಗದಲ್ಲೇ ಮಲಗಬೇಕು.
ಹ್ಞೂ ಈಗ ಸರಿ ಆಯಿತಾ?
ಅದು ಹೇಳಿದ್ನಲ್ಲ, ಹದಿನಾಲ್ಕು ದಿನ ನರಕ ನರಕ ಅನುಭವಿಸಿದೆ.
ಹಾಂ ಹ್ಞೂ
ಅದನ್ನು ಆಸೆ ಕೊನೆ ಕೊನೆ ಒಂದು ಹತ್ತು ದಿವಸ ಆದ ಕೂಡ ನಾವು ಆಸೆಯನ್ನು ಬಿಟ್ವಿ.
ಆದರೆ ಅದು ಅಷ್ಟು ಟ್ರೀಟ್.
ಆದರೆ ಸಿರ್ಸಿಗೆ ಹೋಗಿ, ಸಿರ್ಸಿಯಲ್ಲಿ ಒಂದು ಯಾವುದೋ ಒಂದು ದಿನಪತ್ರಿಕೆಯ ಸುದ್ದಿಯನ್ನು ನೋಡಿ ಸಿರ್ಸಿಗೆ ಹೋಗಿ ಒಂದೊಂದು ಔಷಧಿ ಕೊಡ್ತಾ ಇದ್ರು.
ಹ್ಞೂ ಹ್ಞೂ
ಆ ಔಷಧಿನ ತಂದು ಹಾಕಿ ಅದನ್ನು ಉಳಿಸ್ಕೊಂಡಿದ್ದೇವೆ.
ಹ್ಞೂ
ಇವತ್ತು ನಮಗೆ ಶ್ರೀಮತಿ ಇದ್ದಾಳೆ ಅಂತ ಹೇಳಿದ್ರೆ ಆ ಔಷಧಿ ಇಲ್ಲಿ ಗೋಪಾಲಕರ ಶ್ರಮ ಕಾರಣ.
ಕರೆಕ್ಟ್.
ಹಾಗಾಗಿ ನಮ್ಮ ಗೋಶಾಲೆಯಲ್ಲಿ ಆ ಲಂಪಿ ಸ್ಕಿನ್ ಅನ್ನುವಂಥ ರೋಗ ಅಷ್ಟೇನು ಬರಲಿಲ್ಲ.
ಹ್ಞೂ ಹ್ಞೂ
ಆದರೂ ಒಂದು ನಾಲ್ಕೈದು ಗೋವುಗಳಿಗೆ ಬಂತು, ಒಂದೆರಡು ಸತ್ತೋಗಿದೆ ಆ ಲಂಪಿ ಸ್ಕಿನ್ನಿಗೆ.
ಹ್ಞೂ ಹ್ಞೂ
ಸುತ್ತಮುತ್ತಲು ಒಂದು ನಲವತ್ತೈವತ್ತು ಗೋವುಗಳನ್ನು ನಾವು ಅಂದರೆ ಬೇರೆ ಸಾಕುವವರಿಂದ ಕಳ್ಕೊಂಡಿದೆ.
ಆ ಆ ರೋಗಕ್ಕೆ, ಅಂತಹ ಮಹಾಮಾರಿ ರೋಗ ಅದು. ಹಾಗಾಗಿ ಈ ಶ್ರೀಮತಿನ ನಾವು ಇಲ್ಲಿ ಉಳಿಸ್ಕೊಂಡಿದ್ದೇವೆ.
ಹ್ಞೂ
ಬಹಳ ಭಾವನಾತ್ಮಕ ಸಂಬಂಧ ಇದೆ ಗೋಪಾಲಕರ ಜೊತೆ, ಬಹಳ ಪ್ರೀತಿ, ಮತ್ತು ಬಂದವರನ್ನೆಲ್ಲ ಪ್ರೀತಿ ಮಾಡುವಂತಹ ಗೋವು ಇದು, ಬಹಳ ಸಭ್ಯ.
ಹ್ಞೂ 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 ಓಕೆ.
ಹಾಗೆ ಮುಂದೆ ಹೋಗೋಣ ಸರ್.
ಅಕ್ ನೋಡು ಅಲ್ಲಿ ನೋಡು, ಪೋಸ್ ಕೊಡ್ತಾ ಇದೆ ಹಾಂ,
ಇದು ಮೊನ್ನೆ ಹುಟ್ಟಿದಂತಹ ಕರ, ಹುಟ್ಟಿ ನಾಲ್ಕು ದಿನ ಆಗಿದೆ. ಕಾಂಕ್ರೇಜ್ ಆಕಳಿನ ಕರ ಇದು.
ಅಲ್ಲಿ ಹೋಗುವ ನಡಿ.
ಮೊನ್ನೆ ಹುಟ್ಟಿದಂಥ ಕರ. ತಾಯಿ ಶರಾವತಿ ಇಲ್ಲೇ ಇದ್ದಾಳೆ, ಅವಳ ಮಗಳು. ಬಹಳ ಮುದ್ದಾಗಿದೆ.
ಹ್ಞೂ
ಬಂದವರೆಲ್ಲ ಇದನ್ನು ಎತ್ತುಕೊಂಡು ಪ್ರೀತಿ ಮಾಡಿ ಹೋಗ್ತಾರೆ. ಹಾಗಾಗಿ ಎಲ್ಲ ಗೋಪ್ರೇಮಿಗಳಿಗೂ ಒಂದು ಅವಕಾಶ ಇದೆ, ಆದಷ್ಟು ಗೋಶಾಲೆಗೆ ಬಂದು ಇಂಥ ಮುದ್ದಾದ ಗೋವುಗಳನ್ನು ಕಣ್ತುಂಬಿಸ್ಕೊಳ್ಳಿ.
ಹ್ಞೂ ನೋಡು, ಪೋಸ್ ಕೊಡ್ತದೆ ಹಂಗೆ
ಮತ್ತು ರಾತ್ರಿ ಎಲ್ಲ ಹಾಸಿಗೆಯಲ್ಲೇ ಮಲಗೋದು. ಗೋಪಾಲ ಗೋಲಪ ಗೋಪಾಲಕರ ಹಾಸಿಗೆಯಲ್ಲೇ ಮಲಗ್ತದೆ.
ಅಲ್ಲ. ಹಾಂ ಹ್ಞೂ
ಅಷ್ಟು ಮುದ್ದಾಗಿ ಸಾಕೊಂಡಿದ್ದೇವೆ.
ನೋಡು.
ತಾಯಿ ಇಲ್ಲಿದ್ದಾಳೆ, ಬೈತಾ ಇದ್ದಾಳೆ ಮಗಳಿಗೆ ಏನು ಮಾಡಬೇಡಿ ಅಂತ.
ಹಾಂ,
ಅವಳ ಹಾವಭಾವ ಸೂಕ್ಷ್ಮ ನೋಡಿ, ಅಬ್ಸರ್ವ್ ಮಾಡಿ.
ಇದೆಯಾ ತಾಯಿ? ಓ, ಅಲ್ಲಿ ಮಗುವನ್ನು ಮುಟ್ತಾ ಇದ್ದಾರೆ. ಅರಡು ಅರಡಲ್ಲಿ ಅಲ್ಲಿ.
ಹೌದೌದು ನೋಡಿ, ತಾಯಿಯ ಹಾವಭಾವ ನೋಡಿ.
ಹಾಂ ಹಾಂ,
ಇದು ದೇಶಿ ತಳಿಗೂ ಈ ಜೆರ್ಸಿಗೂ ಇರುವಂಥ ವ್ಯತ್ಯಾಸ.
ನೋಡು ನೋಡು ನೋಡು.
ಅದೇ ಜೆರ್ಸಿ ಆಕಳಾಗಿದ್ರೆ ಸರ್,
ಹಾಂ ನೋಡು, ಮಕ್ಕಳು ಅದ ಅದರ ಮಗುವನ್ನು ಮುಟ್ಟದೆವು ಅಂತ. ಈಗ ಬಿಡ್ಲಿಲ್ವ ಅದಕ್ಕೆ?
ಅಂದರೆ ತಗೊಂಡು ಹೋಗ್ಬಿಟ್ರೆ ಅಂತ ಅದಕ್ಕೆ ಹಿಂಸೆ ಕೊಡೋದು ಕೊಡೋದಿಲ್ಲ ಅಂತ ಗೊತ್ತಿದೆ ಅದಕ್ಕೆ.
ಹಾಂ ಹ್ಞೂ
ಆದರೆ ತಗೊಂಡು ಹೋಗ್ಬಿಟ್ರೆ, ತುಂಬ್ಕೊಂಡು ಹೋಗ್ಬಿಟ್ರೆ ಹೇಳುವ ಭಯ ಇದೆ ಅದಕ್ಕೆ.
ಹ್ಞೂ
ಹಾಗಾಗಿ
ಎತ್ಕ ಎತ್ಕ, ಆ ತಾಯಿ ಹತ್ರ ಹೋಗ್ಬೇಕಾರೆ ಎತ್ಕೊಂಡು ಎಂತ ಮಾಡ್ತದೆ ನೋಡು.
ಹಾಂ ಎತ್ಕೋಬೇಕು ಎತ್ ಹಾಂ ಹಾಂ
ಅದನ್ನ ಒಟ್ಟಿಗೆ ತೆಗೀರಿ ತಾಯಿದು, ಅದು ಹೆಂಗೆ ಮಾಡ್ತದೆ ನೋಡು. ನೋಡಿ ನೋಡಲ್ಲಿ ತಗೊಂಡೋಗ್ತಾರೆ ಅಂತ.
ಈಗ ನಮ್ಮ ಗೋಶಾಲೆ ಸುತ್ತಲೂ ಬಲೆಯನ್ನು ಹಾಕ್ತಾ ಇರೋದು ಕಾಣ್ತಾ ಇರ್ಬೋದು ನಮ್ಮ ಗೋಪಾಲಕರು. ಇದು ಭದ್ರತೆಯ ದೃಷ್ಟಿ, ಮತ್ತು ಬೇರೆ ಯಾವುದೇ ಗೋವುಗಳು ಬಂದು ಇಲ್ಲಿ ಒಳಗೆ ಬರಬಾರ್ದು, ಇಲ್ಲಿ ಅಟ್ಯಾಕ್ ಬೇರೆ ದನಕ್ಕೆ ಅಟ್ಯಾಕ್ ಮಾಡ್ಬೋದು, ಹೊಡೆದಾಟ ಮಾಡ್ಕೊಳ್ಬೋದು.
ಹ್ಞೂ ಒಳ ಬರಬಾರ್ದು.
ಹಾಗಾಗಿ ಎಲ್ಲ ಭದ್ರತೆಯ ದೃಷ್ಟಿಯಿಂದ ಮತ್ತು ಮಂಗನ ನಿಯಂತ್ರಣಕ್ಕೆ ಈ ಥರದ್ದೊಂದು ಬಲೆಯನ್ನು ಹಾಕ್ತಾ ಇದ್ದೇವೆ.
ಹ್ಞೂ
ಹಾಗೆ ಮುಂದ್ಗಡೆ ಬನ್ನಿ.
ಹಾಗೆ ಮತ್ತೊಂದು ಹೃದಯ ಮೀಟುವಂತಹ ಸನ್ನಿವೇಶವನ್ನು ಈಗ ನೀವು ನೋಡ್ತಾ ಇದ್ದೀರಿ. ಇಲ್ಲಿ ನಮ್ಮ ಗೋಶಾಲೆ ಹೆಚ್ಚಾಗಿ ಹಳ್ಳಿಕಾರ್ ಎತ್ತುಗಳನ್ನು ನೀವು ನೋಡ್ತಾ ಇದ್ದೀರಿ ಸರ್.
ಹ್ಞೂ
ಆದರೆ ಇದು ಅಪರೂಪದ ಹಳ್ಳಿಕಾರ್ ಆಕಳು.
ಹ್ಞೂ
ಕಳೆದ ಹದಿನೈದು ವರ್ಷದಿಂದ ಗೋಶಾಲೆಯಲ್ಲಿ ನಮ್ಮೊಂದಿಗೆ ಇದ್ದಂಥ ಆಕಳು ಇವತ್ತಿನವರೆಗೂ ಒಂದು ಸಣ್ಣ ಕಾಯಿಲೆಗೂ ತುತ್ತಾಗದೆ ಅತ್ಯಂತ ರೋಗ ನಿರೋಧಕ ಶಕ್ತಿಯಿಂದ ಮತ್ತೆ ಸ್ವಾವಲಂಬಿಯಾಗಿ ಪ್ರತಿನಿತ್ಯ ಬೆಟ್ಟಕ್ಕೆ ಹೋಗಿ ಮಿನ್ಕೊ ಬರ್ತಿತ್ತು.
ಹ್ಞೂ
ಅಂತಹ ಒಂದು ದುಡಿಮೆ ಹೆಸರಾದಂತಹ ಆಕಳು ಇವತ್ತು ಕ್ಯಾನ್ಸರ್ನಿಂದ ಬಳಲ್ತಾ ಇದೆ. ಇದು ನಮ್ಮ ಹತ್ರ ನೋಡ್ಲಿಕ್ಕೆ ಆಗ್ತಾ ಇಲ್ಲ, ಅಂತಹ ಒಂದು ಕಷ್ಟ ಅನುಭವಿಸ್ತಾ ಇದೆ.
ಹೌದಪ್ಪ.
ಪ್ರತಿ ಕ್ಷಣ ಕೂಡ ಕಷ್ಟ ಆಗ್ತಾ ಇದೆ. ಅದರ ಮಗ ಈಗಾಗಲೇ ನಿಮಗೆ ಕಾಣಿಸಿದ್ದೇನೆ, ಅಲ್ಲಿ ಭಾನು ಅಂತ ಇದ್ದಾನೆ ನೋಡಿ.
ಹ್ಞೂ
ಕಣ್ಣು ಕಣ್ಣಿನ ಬೇಳೆ ಸ್ವಲ್ಪ ಮೇಲೆ ಹೋಗಿದೆ, ಕೋಡು ಹೀಗಿದ್ದಂಥ ಕೋಡು ಆ ಕಡೆ ಬಾಗಿದೆ.
ಬಾಗಿದೆ.
ಒಂದು ಇಪ್ಪತ್ತು ಪರ್ಸೆಂಟ್ ಕೋಡು ಈಗ ಹಿಡ್ಕೊಂಡಿದೆ ಅಷ್ಟೇ, ಒಂದು ಎಂಬತ್ತು ಪರ್ಸೆಂಟು ಆ ಕ್ಯಾನ್ಸರ್ನಿಂದ ಈ ಗಡ್ಡೆಯ ಮುಖಾಂತರ ತುಂಬ ಕಷ್ಟ ಇದೆ ಸರ್.
ಅಂದರೆ ಇದು ಗುಣ ಆಗೋದಿಲ್ಲ ಅಂತ.
ಇನ್ನು ಎಂಬತ್ತು ಪರ್ಸೆಂಟು ಈಗಾಗಲೇ ಅದು ಶೇಕ್ ಆಗ್ತಾ ಇದೆ. ಹಾಗಾಗಿ ಅಕಸ್ಮಾತ್ ಈ ಕೋಡು ಬಿದ್ದರೆ ರಕ್ತ ನಿಲ್ಲಿಸ್ಲಿಕ್ಕಾಗೋದಿಲ್ಲ, ಅಷ್ಟು ರಕ್ತಸ್ರಾವ ಆಗ್ಬೋದು.
ಅಯ್ಯಯ್ಯೋ,
ಅಂತಹ ಒಂದು ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸ್ತಾ ಇದೆ.
ಭಾರಿ ನೋವಿರ್ಬೋದಲ್ಲ.
ತುಂಬ ನೋವಿದೆ, ತುಂಬ ನೋವಿದೆ.
ಥು.
ಜೀವನದ ಕೊನೆಯ ಘಟ್ಟದಲ್ಲಿ ಇಂಥದ್ದೊಂದು ಮಾರಣಾಂತಿಕ ಕಾಯಿಲೆ ಬಂದಿರೋದು ನಮ್ಮ ಹತ್ರ ನೋಡ್ಲಿಕ್ಕೆ ಆಗ್ತಾ ಇಲ್ಲ ಸರ್.
ಅದೇ ಹೌದು. ಇದು ಏನು?
ಇದು ಒಂದು ತಿಂಗಳದ ಹಿಂದೆ
ಹ್ಞೂ
ಅಪಘಾತಕ್ಕೀಡಾಗಿ ಬಂದಂತಹ ಒಂದು ಸಣ್ಣ ಗೂಳಿಕರ, ಇದರದ್ದು ಒಂದು ಕಾಲು ಹೋಗಿದೆ.
ಹ್ಞೂ ಹ್ಞೂ
ಈ ಅಪಘಾತಕ್ಕೆ ಈಡಾದಂತಹ ಗೋವುಗಳಿಗೋಸ್ಕರನೇ ನಮ್ಮ ಆಡಳಿತ ಮಂಡಳಿಯ ಸಮಿತಿಯ ಸದಸ್ಯರು ಇದೊಂದು ಕಟ್ಟಡವನ್ನು ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈ ಕಟ್ಟಡ ಎಸ್ಪೆಷಲಿ ಈ ಆಕ್ಸಿಡೆಂಟ್ ಆದ ಗೋವುಗಳಿಗೆ ಮಾತ್ರ ಇರುವಂಥದ್ದು.
ಹ್ಞೂ ಹ್ಞೂ ಕಾಲಿಲ್ಲ ನೋಡು, ಈ ಕಡೆ ಬಂತು.
ನೋಡಿ, ಇದು ಇದಕ್ಕೊಂದು ಈಗ ಮೂರೇ ಕಾಲಲ್ಲಿ ನಡೀತಾ ಇದೆ. ಇದರ ಈ ಕೊಟ್ಟಿಗೆಯ ಯಾಕೆ ಈ ರೀತಿ ಮಾಡಿದ್ದೇವೆ ಅಂದರೆ, ಇದಕ್ಕೆ ನಾವು ಸಿಮೆಂಟ್ನೆಲ್ಲ ಮಾಡಿಲ್ಲ.
ಹ್ಞೂ ಈಚೆ ಕಡೆ ಬರ್.
ಈ ಅಪಘಾತಕ್ಕೀಡಾದ ಗೋವುಗಳಿಗೆ ಈ ಹಳೆ ಕಾಲದ ಕೊಟ್ಟಿಗೆ ಇತ್ತಲ್ಲ, ಹಳೆ ಕಾಲ ಹಳೆ ಹಳೆ ಕಾಲದ ಕೊಟ್ಟಿಗೆ ಥರ ನಾವು ಇದನ್ನು ಮಾಡಿದ್ದೇವೆ.
ಹ್ಞೂ ಗೊತ್ತಾಯಿತು, ಅದಕ್ಕೆ ಮಲಗಲಿಕ್ಕೆಲ್ಲ. ಹೌದು, ಹ್ಞೂ ಗೊತ್ತಾಯಿತು. ಈಚೆ ಬನ್ನಿ. ಹ್ಞೂ
ಇದರ ಪೂರ್ತಿ ಖರ್ಚು ವೆಚ್ಚಗಳನ್ನು ಶ್ರೀಯುತ ಭರತ್ ಭಂಡಾರ್ಕರ್ ಅವರು ಭರಿಸಿದ್ದಾರೆ. ಅವರಿಗೆ ಗೋಮಾತೆ ಒಳ್ಳೇದು ಮಾಡಲಿ.
ಹ್ಞೂ ಹ್ಞೂ
ಇಂತಹ ಸಾಕಷ್ಟು ಗೋವುಗಳು ಇಲ್ಲಿ ಬಂದಿದೆ.
ಹ್ಞೂ
ಕೆಲವೊಂದು ಈ ಸೊಂಟ ಮುರಿದಂತಹ ಗೋವುಗಳು ಕೂಡ ಬಂದಿದೆ.
ಹ್ಞೂ
ತುಂಬ ದಿವಸ ಕೆಲಸ ಮಾಡಿ ಆಮೇಲೆ ಇಲ್ಲಿ ನಾವು ಮಣ್ಣು ಮಾಡಿದ್ದೇವೆ.
ಕರೆಕ್ಟ್
ಇಲ್ಲಿಯ ಪ್ರತಿ ಮಣ್ಣಿನ ಪ್ರತಿ ಮಣ್ಣಿನ ಕೆಳಗೂ ಕೂಡ ಗೋವಿನ ಎಲುಬು ಸಿಗ್ತದೆ.
ಅಲ್ವಾ?
ಅಷ್ಟು ಗೋವುಗಳನ್ನು ನಾವು ರಕ್ಷಣೆ ಮಾಡಿ ಕಡೆಗೆ ಗೋವಿನ ಕೊನೆಯ ಹಂತ ಈ ಮಣ್ಣಿನಲ್ಲಾಗಿದೆ.
ಹಾಂ
ಹಾಗಾಗಿ ಇದೊಂದು ಪುಣ್ಯಭೂಮಿ ಇದು.
ಹೌದಪ್ಪ, ಹೌದು ಹೌದು.
ಗೋವಿನ ಪ್ರತಿ ಎಲುಬು ಇದೆ ಇಲ್ಲಿ, ಗೋವಿನ ಎಲ್ಲ ಕಡೆ, ಜಮೀನಿನ ಎಲ್ಲ ಕಡೆ ಇದೆ.
ಹ್ಞೂ ಹ್ಞೂ
ಹಾಗೆ ಇಲ್ಲಿ ಇದೆಲ್ಲ ಸಾಕ್ಲಿಕ್ಕಾಗದೆ ತಂದುಬಿಟ್ಟಂತಹ ಗೂಳಿಗಳು.
ಹ್ಞೂ
ಈ ಗಂಡನ್ನು ಯಾರೂ ಸಾಕೋರಿಲ್ಲ. ಇವತ್ತು ನಾವು ಸ್ವೀಕರಿಸಿದರೆ ಸುಮಾರು ಮುನ್ನೂರಿಂದ ನಾಲ್ಕುನೂರು ಗೋವು ಬರ್ಬೋದು. ಪ್ರತಿನಿತ್ಯ ನಮಗೆ ಕರೆ ಬರ್ತಾ ಇದೆ, ನಮ್ಮದು ಗೋವಿದೆ ತಗೊಳ್ಳಿ, ನಿಮ್ಮದು ಗೋ ಬ್ಯಾಂಕ್ ಅಲ್ವಾ ಅಂತ ಕೇಳ್ತಾರೆ. ಆದರೆ ನಮ್ಮ ಸಾಮರ್ಥ್ಯಕ್ಕೂ ಮೀರಿ ಈಗ ಸಾಕ್ತಾ ಇದ್ದೇವೆ ಸರ್.
ಹೌದಪ್ಪ, ಹೌದೌದು, ಗೊತ್ತಾಯಿತು.
ಇದಕ್ಕೆ ನಾವು ಸರಿಯಾದ ಕಟ್ಟಲಿಕ್ಕೆ ಜಾಗ ಬೇಕು, ನಾವು ಏಕಾಕಿ ಬಿಡ್ಲಿಕ್ಕಾಗೋದಿಲ್ಲ ಸರ್.
ಹೌದು, ಕರೆಕ್ಟ್. ಮೇಂಟೆನೆನ್ಸ್ ಮಾಡಬೇಕಲ್ಲ,
ತುಂಬ ಗೋಪ್ರೇಮಿಗಳು ಬರ್ತಾರೆ, ಅವ್ರಿಗೆ ಗೋ ಗೋವಿಗೆ ಆಹಾರ ಕೊಡ್ತಾರೆ, ನಾವು ಏಕಾಕಿ ಬಿಟ್ಟಿಡ ಬಿಟ್ಟಿಡೋಕಾಗಿಲ್ಲ.
ಆಗೋದಿಲ್ಲ ಆಗೋದಿಲ್ಲ,
ನಮಗೆ ದನಕ್ಕೆ ಕಟ್ಟಲಿಕ್ಕೆ ಜಾಗ ಇದ್ದರೆ ಮಾತ್ರ ನಾವು ಇಲ್ಲಿ ಸ್ವೀಕರಿಸ್ಬೋದು.
ಸತ್ಯ.
ಹಾಗಾಗಿ ಇಲ್ಲಿ ಸ್ಥಳಾವಕಾಶದ ಬೇಕು, ಇಲ್ಲಿ ಸಪ್ರೇಟ್ ಕೊಟ್ಟಿಗೆ ಬೇಕು, ಮೇಂಟೆನೆನ್ಸ್ ಮಾಡಲಿಕ್ಕೆ ದುಡ್ಡು ಮೇನಾಗಿ ದುಡ್ಡು ಬೇಕು.
ಹೌದಪ್ಪ,
ದೇಣಿಗೆಗಳು ಹರಿದು ಬಂದರೆ ಮಾತ್ರ ಈ ಥರದ ಮಾಡ್ಬೋದು ಮುಂದೆ. ಯಾಕೆಂದರೆ ಎರಡೂವರೆ ಎಕರೆ ಜಾಗದಲ್ಲಿ, ಮೂರು ಎಕರೆ ಜಾಗದಲ್ಲಿ ಎರಡುನೂರೈವತ್ತು ಗೋವುಗಳನ್ನು ಸಾಕ್ತಾ ಇದ್ದೇವೆ.
ಹೌದು.
ನೀವು ಗೋಶಾಲೆಗಳನ್ನು ತುಂಬ ನೋಡಿರ್ಬೋದು ಸರ್.
ಅಲ್ಲ, ಮತ್ತು ಜ ಎಕರೆ ಜಾಗವಲ್ಲ, ಅದಕ್ಕೆ ಮೇವೆಲ್ಲ ಬೆಳೆಸ್ಬೇಕಲ್ಲ.
ಆದರೆ ಹೌದು ಸರ್, ಹೌದು. ಈಗ ನೋಡಿ, ಈ ವರ್ಷ ರಾಜ್ಯಾದ್ಯಂತ ಮೇವಿನ ಕೊರತೆ.
ನೋಡಿ, ಅದರ ಕಾಲು ಏನೋ ಆಗಿದೆ.
ಹೌದು, ಇದು ಇನ್ನೊಂದು ಆಕ್ಸಿಡೆಂಟ್ ಆದಂಥ ಗೋಗಳು.
ಹ್ಞೂ
ಈ ವರ್ಷ ಮೇವಿನ ಕೊರತೆ ಆಗ್ತಾ ಇದೆ ಸರ್, ಎಲ್ಲ ಕಡೆ ರಾಜ್ಯಾದ್ಯಂತ ಮೇವಿನ ಕೊರತೆ ಆಗ್ತಾ ಇದೆ.
ಹಾಂ ಹ್ಞೂ
ಹಾಗಾಗಿ ಕಷ್ಟ ಆಗ್ಬೋದು ಮುಂದೆ, ನೀರಿನ ಸಮಸ್ಯೆ ಆಗ್ಬೋದು ಮುಂದೆ, ಮೇವಿನ ಸಮಸ್ಯೆ ಆಗ್ಬೋದು.
ಹೌದು, ಅದೇ.
ಎಷ್ಟು ಗೋಗಳನ್ನು ಹೇಗೆ ಸಾಕೋದು ಅಂಥ ಸಮಯದಲ್ಲಿ?
ಹ್ಞೂ ನೋಡಿ, ಅದ್ರ ಕಾಲು ಕಾಲು ಇದಾಗಿ.
ಇದಕ್ಕೆ ಸರ್ಕಾರದಿಂದ ಕೈ ಜೋಡಿಸಿದ್ರೆ, ತಾಲೂಕಿಗೆ ಒಂದು ಗೋಶಾಲೆ ಆದರೆ ಮಾತ್ರ ಈ ಸಮಸ್ಯೆಯನ್ನು ನಿವಾರಿಸಬಹುದು.
ಹೌದು, ಬಾ, ಹೌದು.